ಶಿಕ್ಷಣಕಾಶಿ ಉಡುಪಿ ಜಿಲ್ಲೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಬಾರಿಗೆ ಬ್ರಹ್ಮಾವರ ಬಳಿಯ ಮಧುವನ ಅಚ್ಲಾಡಿಯಲ್ಲಿರುವ ಇಸಿಆರ್ ಶಿಕ್ಷಣ ಸಂಸ್ಥೆಯಲ್ಲಿ ರೋಬೋಟಿಕ್ ಟೀಚರ್ಸ್ ಸೋಮವಾರ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಉದ್ಘಾಟಿಸಿದರು. ಬಳಿಕ ಅವರು ಮಾತನಾಡಿ, ಉಡುಪಿ ಜಿಲ್ಲೆಯ ಶಿಕ್ಷಣ ಕ್ರಾಂತಿಗೆ ರೋಬೋಟಿಕ್ ಶಿಕ್ಷಣವು ಇದೊಂದು ಮಹತ್ವದ ಕೊಡುಗೆಯಾಗಲಿದೆ. ಜಾಗತಿಕ ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಇದು ಉಪಯುಕ್ತವಾಗಲಿದೆ ಎಂದರು. ಬಳಿಕ ರೋಬೋಟಿಕ್ ತನ್ನ ಕಾರ್ಯಕ್ಷಮತೆಯನ್ನು ಸಾರ್ವಜನಿಕ ಮತ್ತು ವಿದ್ಯಾರ್ಥಿಗಳ ಮುಂದೆ ಹಲವಾರು ಪ್ರಶ್ನೆಗಳಿಗೆ ಉತ್ತರ, ಹವಾಮಾನ ಮತ್ತು ಉಷ್ಣಾಂಶದ ನಿಖರ ಮಾಹಿತಿಯನ್ನು ನೀಡಿತು. ಇದೇ ಸಂದರ್ಭದಲ್ಲಿ ನರ್ಸಿಂಗ್ ವಿದ್ಯಾರ್ಥಿಗಳ ಪ್ರಮಾಣ ವಚನ ಸ್ವೀಕಾರ ನಡೆಯಿತು.
ಯಾವ ರೀತಿ ಮಾಡ್ಬೋದು ಎಂಬ ನಿಟ್ಟಿನಲ್ಲಿ ಇವತ್ತು ಒಂದು ಉತ್ತಮ ಸಾಧನೆ.
Topics. Now everybody is talking not homework. If I am teaching biology and I want to engage the students.
8.6 degrees Fahrenheit.
So if while teaching a subject like nursing and all, there are a lot of these kind of parameters involved. Parameters of blood temperature, the unit of a vaccine, the
robot ಮೂಲಕ ಶಿಕ್ಷಣ ಕೊಡುವಂತ ಪ್ರಥಮ ಸಂಸ್ಥೆ ಅನ್ನುವಂಥ ಗೌರವಕ್ಕೆ ನಿಮ್ಮ ಇಸಿಆರ್ ಸಂಸ್ಥೆ ಪಾತ್ರವಾಗಿದೆ ಅಂತ ಹೇಳಲಿಕ್ಕೆ ನನಗೆ ತುಂಬಾ ಸಂತೋಷ. ಆರಂಭದಲ್ಲಿ ನಾವೆಲ್ಲ ಏನ್ ತಿಳ್ಕೊಂಡು ಅಂತ ಹೇಳಿದ್ರೆ, ಈ ಮಧು ಭಾಸ್ಕರ್ ರವರು ಬಂದಿದ್ದಾರೆ, ಬಹಳ ಕಷ್ಟಪಡ್ತಾರೆ, ನಾವು ನಿರೀಕ್ಷೆ ಮಟ್ಟದಲ್ಲಿ ಇವರು ಫಲಿತಾಂಶ ತರ್ತಾರೆ ಅಂತ ಹೇಳಿ ನಮ್ಗೆ ಅನ್ಸಿರ್ಲಿಲ್ಲ. ಆದ್ರೆ ಇವತ್ತು ನಿಮ್ಮ ಇಸಿಆರ್ ಸಂಸ್ಥೆ ಅನ್ನೋದು ಇಡೀ ಉಡುಪಿ ಜಿಲ್ಲೆಯ ತನ್ನತ್ತ ತಿರುಗಿ ನೋಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಡುವಂತ ಶಿಕ್ಷಣ ಸಂಸ್ಥೆಯಾಗಿ ರೂಪುಗೊಳ್ತಾ ಇದೆ. 1,000 ಮಕ್ಕಳು ಇದರಲ್ಲಿ ಕಲಿತಾ ಇದ್ದಾರೆ ಅಂದ್ರೆ ಇದೊಂದು ಬಹುದೊಡ್ಡ ಕೊಡುಗೆ ನಮ್ಮ ಉಡುಪಿ ಜಿಲ್ಲೆಗೆ ಅಂತ ತಿಳ್ಕೊಂಡು ನಮ್ಮ ಇಸಿಆರ್ ಸಂಸ್ಥೆಯ ಚೇರ್ಮನ್ ಆಗಿರುವಂತ.